असतो मा सद्गमय स महागणपतिं मनसा स्मरामि महागणपतिं मनसा स्मरामि महागणपतिं मनसा स्मरामि वसिष्ठवामदेवादिवन्दितमहागणपतिम्। महादेवसुतं
ವಾಯ್ ಡಬ್ಬಿಂಗ್ ಡಬ್ಬಿಂಗು ಕ್ಯಾಮ್ರಾ
महादेवसुतं गुरुगुहनुतं
ಮಂಜು ಇದ್ದಾನೆ ಗೋಲ್ಡ್.
महादेवसुतं।
ಹಾಕ್ಬಿಡು, ಬಾಗ್ಲಾಕ್ಬಿಡು, ಯಾರು ಹೋಗ್ಬಾರ್ದು. ದಯವಿಟ್ಟು ಆರೋಗ್ಯ ತಪಾಸಣೆಗೆ ಏನೇನು ಸಮಸ್ಯೆ ಇದ್ರು ಹೋಗಿ ತಾವು.
ಈ ಫಂಕ್ಷನ್ಗೆ ಕರೆದು ಸನ್ಮಾನ ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಇದು ಡೈರೆಕ್ಟರ್ಸ್ ಅಸೋಸಿಯೇಷನ್ ಸ್ಟಾರ್ಟ್ ಮಾಡಿದ್ದು ನಿಮಗೆಲ್ಲರಿಗೂ ಗೊತ್ತು. ನಮ್ಮ ತಂದೆ ಅವ್ರಿಗೆ ತುಂಬ ಥಾಟ್ಸ್ ಇತ್ತು, ಮುಂದೆ ತುಂಬ ಡೈರೆಕ್ಟರ್ಸ್ನ ಹುಟ್ಸ್ ಹುಟ್ಟಿಸ್ಬೇಕು, ಒಳ್ಳೊಳ್ಳೆ ಡೈರೆಕ್ಟರ್ಸ್ ಬರಬೇಕು ಅಂತ. ಆ ಉದ್ದೇಶದಿಂದ ಇದು ಸ್ಟಾರ್ಟ್ ಮಾಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ನಾವು ಅವ್ರನ್ನ ಕಳ್ಕೋಬೇಕಾಗಿತ್ತು. ಬಟ್ ಸ್ಟಿಲ್ ಅವ್ರ ಹೆಸರಿಂದ ಇವನ್ನೆಲ್ಲ ಮಾಡ್ತಿರೋದು ನಮ್ಗೆ ತುಂಬ ಖುಷಿ ಆಗ್ತಾಯಿದೆ. ನಮ್ಮನ್ನು ಕರೆದು ಸನ್ಮಾನ ಮಾಡಿ ಪ್ರೀತಿಯಿಂದ ಕಳಿಸ್ಕೊಡ್ತಿದ್ದಾರೆ. ನಮಗೆ ತುಂಬ Thanks, ನಿಮಗೆಲ್ಲರಿಗೂ ತುಂಬ thanks.
ಕಳಿಸಿಲ್ಲ.
ಸಾರಿ, ನಾನು ತುಂಬ ಸ್ಟೇಜಲ್ಲಿ ಮಾತಾಡಿ ಅಭ್ಯಾಸ ಇಲ್ಲ ನನಗೆ, ಫಸ್ಟ್ ಟೈಮ್ I'm talking. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಿಮಗೆಲ್ಲರಿಗೂ ಒಳ್ಳೇದಾಗಲಿ, ನಮ್ಮ ತಂದೆ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲಿ ಅಂತ ನಾನು ಹಾರೈಸ್ತೀನಿ. ನಮ್ಮ ತಾಯಿ.
Master Ranjana, Yadugiri, director, cameraman, ಮತ್ತೆ ಸಕಲೇಶಪುರದಲ್ಲಿ ರೆಸಾರ್ಟ್ ಇದೆ, ಮಲೆನಾಡು ಮಿತ್ರ ಅಂತ ಸೂಪರ್. ಯಾವಾರ ನೋಡೋದು ಹೇಳಿ ಹೋಗಿ ಹೋಗೋದು. ಸೂಪರ್, ಒಳ್ಳೆ ಅನುಭವ ಆಗುತ್ತೆ. ಅಯ್ಯಯ್ಯೋ, ಸಿಕ್ಕಾಂತಿಲ್ಲ.
ಎಲ್ರಿಗೂ ನಮಸ್ಕಾರ. ಹಾಗೆ ಈ ವೇದಿಕೆಯನ್ನು ಅಲಂಕರಿಸಿರುವ ಹಿರಿಯರು ಆದ ತುಂಬ ಅನುಭವವುಳ್ಳ ನಟರು, ನಿರ್ದೇಶಕರು, ನಿರ್ಮಾಪಕರು ಆದ ಶ್ರೀನಿವಾಸ ಮೂರ್ತಿ ಅಣ್ಣವರೇ, ನಿರ್ದೇಶಕರು, ಒಂದು ಭಾಷೆಯಲ್ಲಿ ನೂರು ಚಿತ್ರಕ್ಕಿಂತ ಹೆಚ್ಚು ನಿರ್ದೇಶನ ಮಾಡುವುದು ಒಂದು ದೊಡ್ಡ ಸವಾಲೇ ಸರಿ. ಮತ್ತು ಆ ಥರದ ಕೆಲವೇ ಕೆಲವು ನಿರ್ದೇಶಕರಲ್ಲಿ, ಭಾರತ ದೇಶದ ಕೆಲವೇ ಕೆಲವು ನಿರ್ದೇಶಕರಲ್ಲಿ ಇರುವಂತಹ, ನಮ್ಮ ಮುಂದೆ ಇರುವಂಥ, ಸಾಕ್ಷಿಯಾಗಿ ನಿಂತಿರುವಂಥ, ಕುಳಿತಿರುವಂಥ ಈ ವೇದಿಕೆ ಮೇಲೆ ಸಾಯಿ ಪ್ರಕಾಶ್ ಅಣ್ಣನವರೇ, ಜಯ ಜಯ ಕೃಷ್ಣ. ಆವತ್ತಿಗೂ ಮಗು, ಇವತ್ತಿಗೂ ಮಗುನೇ ಅವನು. ಜಯ ಜಯ ಕೃಷ್ಣ ಅಫ್ಕೋರ್ಸ್ ನಮಗೆಲ್ಲ ಸ್ಟಿಲ್ಲೆಲ್ಲ ತೆಗೆದು ನಮ್ಮನ್ನೆಲ್ಲ ಪರಿಚಯ ಮಾಡಿಸಿದವರು ಸಿನಿಮಾಗೆ ಜಯ ಜಯ ಕೃಷ್ಣರವರೇ. ಚಂದ್ರಶೇಖರ್ ಅಣ್ಣ ಅವರೇ, ನಾನು ಯಾವಾಗಲೂ ಈ ಅಣ್ಣ ಮಾತನಾಡುವಾಗ ತುಂಬ ನನಗೆ ಮೇಷ್ಟ್ರು ಮಾತನಾಡ್ದಂಗೆ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಅಷ್ಟು ಅಷ್ಟೊಂದು ವಿಷಯಗಳು ಅವ್ರ ಹತ್ರ ಇರ್ತವೆ.
ಮಾಸ್ಟರ್
ಅದರಲ್ಲೂ ಚಿತ್ರರಂಗಕ್ಕೆ ಸಂಬಂಧಪಟ್ಟ ವಿಷಯಗಳು. ಅವರು ಬರೀ ಪ್ರದರ್ಶಕರು, ನಾನು ಪ್ರದರ್ಶಕ ಅಷ್ಟೇ ಅಷ್ಟೇ ಅಂತ ಹೇಳ್ತಿರ್ತಾರೆ. ಆದರೆ ಇಡೀ ಚಿತ್ರರಂಗದ ಎಲ್ಲ ಸಮಸ್ಯೆಗಳ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ಬಹುಶಃ ಅವ್ರಿಗೆ ನಾನು ಕಾಟ ಕೊಟ್ಟಷ್ಟು ಇನ್ಯಾರಿಗೂ ಕೊಟ್ಟಿಲ್ಲ ಅನ್ಸುತ್ತೆ.
ನನಗೆ ಕರೆಕ್ಟಾಗಿ ಅದು ಮಾತಾಡೋದು ಅನ್ಕೊಂಡ್ಬಿಟ್ಟಿದೆ, ಹಿಂಗೆ ಮಾತಾಡೋದು ಹಿಂಗೆ ಮಾತಾಡೋದು ಅವ್ರಿಗೆ ಆಗುತ್ತಲ್ಲ.
ನಾನು ಅಷ್ಟು ಸತಿ ಫೋನ್ ಮಾಡಿ ಅವ್ರ ಹತ್ರ ಮಾತಾಡಿದ್ದೀನಿ. ಚಂದ್ರಶೇಖರ್ ಅಣ್ಣ ಅವ್ರು ಇರೋದು ಕೂಡ ತುಂಬ ಖುಷಿ ಅನ್ಸುತ್ತೆ. ಮತ್ತೆ ಭವಿಷ್ಯದ ಫಿಲಮ್ ಚೇಂಬರ್ನ ಅಧ್ಯಕ್ಷರು ನರಸಿಂಹಣ್ಣ ಅವರು, ಈಗ ಮಾತನಾಡಕ್ ಬರಲ್ಲ ಅಂತಲ್ಲ, ಅವಾಗ ಮಾತನಾಡ್ತಾನೇ ಇರ್ಬೇಕು ನೀವು. ಅವಾಗ ಮಾತನಾಡಕ್ ಬಿಡೋದೇ ಇಲ್ಲ, ಮಾತನಾಡು ಮಾತನಾಡು ಅಂತಾನೆ ಇರ್ತಾರೆ. ಅದರಿಂದ ನೀವು ಮಾತನಾಡೋದು ಕಲಿಯೋದು ಬಹಳ ಆ, ಸೂಕ್ತ, ಈಗ ಬಹಳ ಮುಖ್ಯ ಆ, ನರಸಿಂಹಣ್ಣನವರೇ. ಆಮೇಲೆ ಪುಟ್ಟಣ್ಣ ಕಣಗಲ್ ಸಂಘದ ಅಧ್ಯಕ್ಷರಾಗಿರುವ ನನಗೆ ಬಹಳ ಆಶ್ಚರ್ಯ ಅನಿಸ್ತು. ಪುಟ್ಟಣ್ಣ ಕಣಗಾಲ್ ಚಿತ್ರಮಂದಿರ ಅಂತಿತ್ತು ನಮಗೆ, ಅದನ್ನು ನಾನಾ ಕಾರಣಗಳಿಂದ ಹೊಡೆದಾಕಿ ನಾವು ಸಿನಿಮಾ ಮಾತಾಡ್ತಿದ್ವಿ ಅದನ್ನು. ಅವರ ಹೆಸರಿನಲ್ಲಿ ಯಾವುದೇ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ರಸ್ತೆ ಆಗಲಿ ಏನೂ ಇಲ್ಲ ಅನ್ನೋದು ಬಹಳ ಒಳ್ಳೆಯ ಸಲಹೆ. ಅದು ಅದು ಖಂಡಿತವಾಗಿಯೂ ಯಾವುದೇ ಪಕ್ಷ ಇರಲಿ, ಯಾವುದೇ ಸರ್ಕಾರವಿರಲಿ, ಅದಕ್ಕೋಸ್ಕರವಾಗಿ ನಾನು ಕೂಡ ಪತ್ರವನ್ನು ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ ಅಧ್ಯಕ್ಷರೇ. ಹಾಗೂ ನಮ್ಮ ಪ್ರವೀಣ, ಅದೇ ಈಗ ಇವನ್ಯಾಕೆ ಬರೀ ಉಮೇಶ್ ಬನ್ಕರ್ ಗೊತ್ತಾಗ್ಲಿಲ್ಲ ಅಧ್ಯಕ್ಷರು, ದಾವಣಗೆರೆ ಊರಿಗೆ ಹೋಗಿದಾರ. ಅದು ನಿರ್ಮಾಪಕರ ಸಂಘದ ಅಯ್ಯ ಏನು ಸುಮ್ಮನೆ ಪ್ರವೀಣ್ ಅವರೇ, ಇಲ್ಲ ಇಲ್ಲ ಅವರು ಇರೋ ಹೇಳಕ್ ಹೋಗ್ತಾರೆ. ಮತ್ತೆ ನನ್ನ ಸಹ ಕಲಾವಿದರು ಶಿವಕುಮಾರ್ ಅವರೇ, ಅದೇ ಶಿವಕುಮಾರ್ ಅವರೇ, ಶ್ರೀರಕ್ಷಾ ಶಿವಕುಮಾರ್ ಅವ್ರನ್ನ ಪ್ರತ್ಯೇಕವಾಗಿ ಅಭಿನಂದಿಸಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ವಿಶ್ವನಾಥ್ ನೆನಪಿರ್ಲಿ, ನೆಕ್ಸ್ಟು ನೀವು ನಡೆಸುವ ನಿರ್ದೇಶಕರ ಸಂಘದ ಯಾವ ಒಂದು ಕಾರ್ಯಕ್ರಮದ ಸಂಪೂರ್ಣ ಖರ್ಚನ್ನ ಆ ದಂಪತಿಗಳು ವಹಿಸ್ತೀನಿ ಅಂತ ಹೇಳಿದ್ದಾರೆ. ಅವರು ನೀವು ಅಭಿನಂದಿಸಲೇಬೇಕು, ಅವರನ್ನ ಮೆಚ್ಕೊಳ್ಳೇಬೇಕು ನೀವು. ಏಕೆಂತಂದ್ರೆ ಒಂದ್ ಒಂದ್ ರೀತಿ ದೊಡ್ಡ ದೊಡ್ಡ ಹೀರೋಗಳಿದ್ದಾರೆ ನಮ್ಮ ಚಿತ್ರರಂಗದಲ್ಲಿ, ದೊಡ್ಡ ದೊಡ್ಡ ನಿರ್ಮಾಪಕರುಗಳಿದ್ದಾರೆ, ದೊಡ್ಡವರಿದ್ದಾರೆ. ಎಲ್ಲರ ಮಧ್ಯೆ ಕೂಡ ನಾನು ಬಂದು ನಿಲ್ತೇನೆ ಅನ್ನೋದಿದೆಯಲ್ಲ, ಅದು ದೊಡ್ಡ ಮಾತು. ಶಿವಕುಮಾರನ್, ಶ್ರೀರಕ್ಷಾ, ವಿಶ್ವನಾಥನ್ ಪರವಾಗಿ ಹಾಗೆ ಎಲ್ಲ ನಮ್ಮ ಸಂಘದ ಎಲ್ಲ ಪರವಾಗಿ ಕೂಡ ನಿಮಗೆ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳ್ತೇನೆ.
ವರ್ಷಕ್ಕೆ ಇನ್ನೂರು ಸಿನಿಮಾಗಳು ಹೆಚ್ಚು ಕಮ್ಮಿ ರಿಲೀಸ್ ಆಗ್ತಾ ಇದೆ. ನಾನು ಮೊದಲನೇದಾಗಿ ನಿರ್ದೇಶಕರ ಸಂಘಕ್ಕೆ ಒಂದು ಮನವಿಯನ್ನು ಮಾಡ್ತೀನಿ. ಆ ಇನ್ನೂರು ಸಿನಿಮಾಗಳ ನಿರ್ದೇಶಕರು ಇದಕ್ಕೆ ನಿರ್ದೇಶಕ ಸಂಘದಲ್ಲಿ ಸದಸ್ಯತ್ವವನ್ನು ಪಡ್ಕೋಬೇಕು ಅಂಥೇಳಿ ನೀವು ಆಗ್ರಹ ಮಾಡಿ ಅವ್ರನ್ನ ತಗೋಬೇಕು. ಇಲ್ಲ ಅಂತಂದರೆ ಚೇಂಬರ್ ಮುಖಾಂತರ ಹೇಳಿಸಿ ಅವ್ರನ್ನ ಸಿನಿಮಾಗಳನ್ನ ಬ್ಯಾನ್ ಮಾಡಿಸಿ. ಎಷ್ಟೋ ಸಿನಿಮಾಗಳು ಮಾರ್ನಿಂಗ್ ಶೋ ಆಗುತ್ತೆ, ಮ್ಯಾಟ್ನಿಗೆ ಜನ ಇರೋದಿಲ್ಲ, ಬೇರೆ ಸಿನಿಮಾ ಹಾಕಿರ್ತಾರೆ ಅಥವಾ ಶೋನೇ ಕ್ಯಾನ್ಸಲ್ ಆಗಿರುತ್ತೆ. ಅವ್ರಿಗಾದ್ರೂ ಸ್ವಲ್ಪ ಪರಿಜ್ಞಾನ ಬೇಕು. ಪುಟ್ಟಣ್ಣ ಕಣಗಾಲ್ ಅವರು ಎಂಬತ್ನಾಲ್ಕನೇ ಇಸವಿಯಲ್ಲಿ ನನ್ನ ನಿರ್ದೇಶಕರ ಸಂಘ ಅಂತ ಮಾಡಿದಾಗ ಬಹಳ ಮುತುವರ್ಜಿಯಿಂದ ಎಲ್ಲರೂ ಅದಕ್ಕೆ ಕೈ ಜೋಡಿಸಿದ್ರು. ಅದಾದ ಮೇಲೆ ಸುಮಾರು ಜನಗಳು, ರಾಜೇಂದ್ರ ಸಿಂಗ್ ಬಾಬಾ ಆಗ್ಬೋದು, ಇನ್ನೊಬ್ಬರಾಗ್ಬೋದು, ಮತ್ತೊಬ್ಬರಾಗ್ಬೋದು, ಅಧ್ಯಕ್ಷರಾಗಿದ್ದರು. ಇತ್ತೀಚೆಗೆ ಏನೋ ಸ್ವಲ್ಪ ಗೊಂದಲಗಳಾಗಿ ಈಗ ಎನ್ ಆರ್ ಕೆ ವಿಶ್ವನಾಥ್ ಅದನ್ನು ಸಾರಥ್ಯವನ್ನು ವಹಿಸಿಕೊಂಡಿದ್ದಾರೆ. ದಯವಿಟ್ಟು ಇನ್ನು ಮುಂದೆ ಆ ಸಂಘಕ್ಕೆ ಎಲ್ಲ ಸದಸ್ಯರನ್ನು ನೇಮಿಸ್ಕೋಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಮ್ಮ ಪ್ರದರ್ಶಕರಾದ ಚಂದ್ರಶೇಖರ್ ಅವರು ಬಹಳ ಒಳ್ಳೆ ಮಾತನ್ನು ಹೇಳಿದರು.
ಥಿಯೇಟ್ರಿಗೆ ಬಂದು ನೋಡ್ತಾ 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 ನಿರ್ದೇಶಕರು ನಿರ್ಮಾಪಕರು ಆ ಸೀನ್ ಬೇಡ ಈ ಸೀನ್ ಬೇಡ ಅಂತ ಹೇಳ್ಬಿಟ್ಟು ಚಿತ್ರಕಥೆ ಮಾಡುವಾಗ ನಿಮಗೆ ಪರಿಜ್ಞಾನ ಇರಲ್ವಾ, ಈ ಸೀನ್ ಬೇಕು ಈ ಸೀನ್ ಬೇಡ ಅಂತಂತ ಹೇಳ್ಬಿಟ್ಟು ಆವಾಗಲೇ ಕಟ್ ಮಾಡಿ ಅದನ್ನು ಶೂಟ್ ಮಾಡೋದಕ್ಕೆ ಎಷ್ಟು ದಿವಸ ಆಗುತ್ತೆ, ಆ ಕಲಾವಿದರಿಗೆಲ್ಲ ಸಂಬಳ ಸಂಭ ಸಂಭಾವನೆ ಕೊಡಬೇಕು, ಟೆಕ್ನಿಷಿಯನ್ ಸಂಭಾವನೆ ಕೊಡಬೇಕು, ಅದೆಲ್ಲ ಅದು ಪ್ರೊಸೆಸಿಂಗ್ ಆಗಬೇಕು, ಎಷ್ಟು ಕೆಲಸ ಆಗುತ್ತೆ. ಅಷ್ಟು ಕೆಲಸ ಆಗೋದಕ್ಕೆ ಮುಂಚೆನೇ ಚಿತ್ರಕಥೆ ಮಾಡುವಾಗಲೇ ಈ ಸೀನ್ ಬೇಡ ಅಂತೇಳಿ ಅಲ್ಲೇ ಕಟ್ ಮಾಡಿದ್ರೆ ನೀವು ಅಷ್ಟೂ ಹಣ ಉಳಿಸಬಹುದಾ? ದಯವಿಟ್ಟು ಅದನ್ನು ಎಲ್ಲರೂ ಅರ್ಥಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ. ಹಿಂದೆ ಇತ್ತು ಮೂರು ಗಂಟೆ ಇತ್ತು, ಮೂರುವರೆ ಗಂಟೆ ಇತ್ತು, ಮೂರು ಮುಕ್ಕಾಲು ಗಂಟೆನೂ ಸಿನಿಮಾ ನಾವು ನೋಡಿದ್ದೀವಿ. ಈಗ ಅಷ್ಟೊಂದು ವ್ಯವಧಾನ ಇಲ್ಲ ಪ್ರೇಕ್ಷಕನಿಗೆ. ಎರಡು ಗಂಟೆ ಸಿನಿಮಾ ಎರಡು ಕಾಲು ಗಂಟೆ ಅಂತಂದರೆ ಬಹಳ ರೋಸ್ ಬಿದ್ದು ನೋಡ್ಬಿಡ್ತಾನೆ. ಅಕಸ್ಮಾತ್ ಏನಾದರೂ ಚೆನ್ನಾಗಿದ್ದರೆ ಓ ನೋಡಬಹುದು ಅಂತ ಹೇಳ್ಬಿಟ್ಟು ನೋಡ್ತಾನೆ. ಎಲ್ಲರೂ ಎಲ್ಲ ಹೀರೋಗಳು ಆಗ್ತಾ ಇದ್ದಾರೆ, ಎಲ್ಲರೂ ನಟರುಗಳಾಗ್ತಾ ಇದ್ದಾರೆ, ನಟಿಯರಾಗ್ತಾ ಇದ್ದಾರೆ, ನಿರ್ದೇಶಕರಾಗ್ತಾ ಇದ್ದಾರೆ, ನಿರ್ಮಾಪಕರಾಗ್ತಾ ಇದ್ದಾರೆ. ಹೇಳಿದ್ರಲ್ಲ ಚಂದ್ರಶೇಖರ್ ಅವರು, ಹತ್ತು ಕೋಟಿ ರೂಪಾಯಿ ನಿರ್ಮಾಣ ಮಾಡುವಂಥ ಪ್ರೊಡ್ಯೂಸರ್ ಬಂದರೆ ಅವ್ರಿಗೆ thanks ಹೇಳಬೇಕು ಅಂತ ಹೇಳ್ಬಿಟ್ಟು ಅವರು ಪರಿಜ್ಞಾನ ಬೆಳೆಸ್ಕೋಬೇಕು. ಈ ಕಥೆ ಈ ನಿರ್ದೇಶಕ ಮಾಡ್ತಾ ಇದ್ದಾನೆ, ಇದನ್ನು ನಾನು ನಿರ್ಮಾಣ ಮಾಡಿದ್ರೆ ಹೇಗೆ, ಅದು ವಾಪಸ್ ಬರುತ್ತಾ ಅಂತ ಮೊದಲೇ ಯೋಚನೆ ಮಾಡಬೇಕು. ಆ ಯೋಚನೆ ಮಾಡೋದಕ್ಕಿಂತ ಮುಂಚೆ ಮುಂಚೆನೇ ಮಾಡಿದರೆ ಅವನ ಹಣನೂ ಉಳಿಸ್ಕೊಳ್ತು, ಹೆಸರು ಉಳಿಸ್ಕೋಬೋದಾಗಿತ್ತು. ನಾನು ಅವ್ರನ್ನ ದೂಷಣೆ ಮಾಡ್ತಾ ಇಲ್ಲ, ಬರಲಿ, ಒಳ್ಳೆ ಒಳ್ಳೆ ಬೇಕಾದಷ್ಟು ಒಳ್ಳೆ ಒಳ್ಳೆ ನಿರ್ದೇಶಕರೆಲ್ಲ ಹುಡುಗರಿದ್ದಾರೆ, ಒಳ್ಳೆ ಒಳ್ಳೆ ಚಿತ್ರಗಳು ಮಾಡ್ತಾ ಇದ್ದಾರೆ, ಆದರೆ ಜನ ನೋಡ್ತಾ ಇಲ್ಲ. ಸುಮಾರು ಕರ್ನಾಟಕದಲ್ಲಿ ಸುಮಾರು ಸಾವಿರಾರು ಸಾವಿರದ ಆರುನೂರು ಥಿಯೇಟರ್ಗಳೇನೋ ಇತ್ತು. ಈಗ ಸುಮಾರು ಒಂದು ಆರು ಐ ಐನೂರ ಆರುನೂರು ಥಿಯೇಟರ್ಗಳಿಗೆ ಬಂದಿದೆ. ಯಾಕೆಂದರೆ ಈಗ ಫ್ಯಾಮಿಲಿ ಮೆಂಬರ್ಸು ಯಾರು ಥಿಯೇಟರ್ಗಳಿಗೆ ಹೋಗೋದೇ ಇಲ್ಲ. ನಾಳೆ ಟಿ ವಿಯಲ್ಲಿ ಬಂದ್ಬಿಡುತ್ತೆ, ನೋಡ್ಬಿಡ್ಬೋದು ಅಂತ ಮೊದಲೇ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಅಕಸ್ಮಾತ್ ಏನೋ ಚೆನ್ನಾಗಿದ್ದು ಯಾರಾದರೂ ಹೋಗಿ ಇಲ್ಲ ನೋಡ್ಬೋದ್ರಿ ಅಂತ ಏನಾದರೂ ಅಂದರೆ ಅವ್ರಿಗೆ ಬಿಡುವಿದ್ದರೆ ಹೋಗಿ ಸಿನಿಮಾ ಥಿಯೇಟ್ರಲ್ಲಿ ನೋಡ್ತಾರೆ, ಇಲ್ಲ ಅಂತಂದರೆ ಟಿ ವಿಲಿ ಬರುತ್ತೆ ನೋಡ್ಬಿಡ್ಬೋದು ಅಂತ ಮೊದಲೇ ಪ್ರಿಪೇರ್ ಆಗಿಬಿಡ್ತಾರೆ. ಹಾಗಾಗಿ ನೀವು ಕಥೆ ಮಾಡೋದಕ್ಕಿಂತ ಮುಂಚೆನೇ ಅದು ಎಲ್ಲ ಯೋಚನೆಗಳನ್ನು ತಲೆಯಲ್ಲಿ ಹಾಕ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಪಾಪ.